ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಹಣ. ಹೌದು ವೀಕ್ಷಕರೇ, ಇಪ್ಪತ್ತೆರಡನೇ ಕಂತು ಹಣ ಬಿಡುಗಡೆ ಬಗ್ಗೆ ದೊಡ್ಡ ಅಪ್ಡೇಟ್ ಸರ್ಕಾರದಿಂದ ಬಂದಿರೋ ಮಾಹಿತಿ. ಮತ್ತೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಖಾತೆಗೆ ಮೂರರಿಂದ ಐದು ಸಾವಿರ ರೂಪಾಯಿ ಬರಬೇಕಂದ್ರೆ ಏನ್ ಮಾಡಬೇಕು, ಇದರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೇನೆ. ವಿಡಿಯೋನ ಕೊನೆ ತನಕ ನೋಡಿ. ಮತ್ತೆ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳಲ್ಲಿ ಜಿ ಎಸ್ ಟಿ ಮಹಾಕ್ರಾಂತಿ ನಡೀತಾ ಇದೆ. ಎಲ್ಲ ಬೆಲೆಗಳಲ್ಲಿ ಭಾರಿ ಇಳಿಕೆ ಮತ್ತೆ ಏರಿಕೆ ಆಗಲಿದೆ ಅಂತ ಹೇಳಬಹುದು. ಮತ್ತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ನರೇಂದ್ರ ಮೋದಿಜಿಯವರು ಶಾಕ್ ಕೊಟ್ಟಿದ್ದಾರೆ. ಅದು ಹೇಗೆ ಅಂತಾನೂ ಕೂಡ ವಿಡಿಯೋದಲ್ಲಿ ನೋಡೋಣ. ಮತ್ತೆ ವೀಕ್ಷಕರೇ, ಗ್ಯಾಸ್ ಸಿಲಿಂಡರ್ ಬೆಲೆಯಲ್ಲಿ ಭಾರಿ ಪ್ರಮಾಣದಲ್ಲಿ ಇಳಿಕೆ ಮಾಡಲಾಗಿದೆ. ಯಾವ ಗ್ಯಾಸ್ ಸಿಲಿಂಡರ್ ಇಳಿಕೆ ಆಗಿದೆ ಅದನ್ನು ಕೂಡ ನೋಡೋಣ. ಹಾಗೆ ಯಾವ ಜಿಲ್ಲೆಗಳಲ್ಲಿ ಹೆಚ್ಚು ಮಳೆ ಆಗುತ್ತೆ, ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಜಾಸ್ತಿ ಮಳೆ ಆಗಲಿದೆ ಅಂತ ಹವಾಮಾನ ಇಲಾಖೆ ಹೇಳಿದೆ. ವೀಕ್ಷಕರೇ, ಪ್ರತಿಯೊಂದು ಡೀಟೇಲ್ ಆಗಿ ನೋಡೋಕ್ಕಿಂತ ಮುಂಚೆ ನೀವಿನ್ನೂ ಕೂಡ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಪ್ಲೀಸ್ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವೀಕ್ಷಕರೇ, ನಿಮಗೂ ಕೂಡ ಈಗಾಗಲೇ ಜುಲೈ ತಿಂಗಳ ಹಣ ಬಂದಿದ್ದರೆ ಕಮೆಂಟ್ ಅಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಇಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಆಲ್ಮೋಸ್ಟ್ ಈಗ ಜೂನ್ ತಿಂಗಳ ಹಣ ಎಲ್ಲರಿಗೂ ಜಮೆ ಮಾಡಲಾಗಿದೆ. ಆದ್ರೆ ಜುಲೈ ತಿಂಗಳ ಹಣ ಯಾರಿಗೆಲ್ಲ ಬಂದಿದೆ ಅವರು ಕಮೆಂಟ್ ಮಾಡಿ. ವೀಕ್ಷಕರೇ, ಇನ್ನು ಬಂದಿಲ್ಲ ಅಂದ್ರೆ ನೀವು ಯಾರೂ ಕೂಡ ಚಿಂತೆ ಮಾಡೋದು ಬೇಕಾಗಿಲ್ಲ. ಎದಕ್ಕಂದ್ರೆ ಜುಲೈ ತಿಂಗಳ ಹಣ ಗಣೇಶ ಚತುರ್ಥಿ ಅಂದೇ ಬಿಡುಗಡೆ ಆಗಿದ್ದು ಸಾಧ್ಯತೆ ಇದ್ದು ನಿಮಗೆ ಹತ್ತರಿಂದ ಹನ್ನೆರಡು ದಿನ ಸಮಯ ಅವಕಾಶ ಬೇಕಾಗುತ್ತದೆ. ಮೊದಲಿನಿಂದ ನಿಮಗೆ ಹೇಳಬೇಕಂದ್ರೆ ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ಜೂನ್ ತಿಂಗಳ ಇಪ್ಪತ್ತೊಂದನೇ ಕಂತಿನವರೆಗೂ ಹಣವನ್ನ ಸಕ್ಸಸ್ಫುಲ್ ಆಗಿ ಎಲ್ಲರ ಖಾತೆಗೆ ಡಿ ಬಿ ಟಿ ಮೂಲಕ ಟ್ರಾನ್ಸ್ಫರ್ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಬಂದಿರುವಂತದ್ದು. ವೀಕ್ಷಕರೇ, ಈಗಾಗಲೇ ನಿಮಗೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಜೂನ್ ತಿಂಗಳವರೆಗೂ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಎದಕ್ಕಂದ್ರೆ ಹತ್ತು ದಿನದ ಒಳಗಡೆ ನಿಮಗೆ ಈಗ ಇಪ್ಪತ್ತೆರಡನೇ ಕಂತು ಅಂದರೆ ಜುಲೈ ತಿಂಗಳ ಕಂತು ಕೂಡ ಅಕೌಂಟ್ಗೆ ಬಂದು ಸೇರಲಿದೆ ಎಂಬುವ ಒಂದು ಮಾಹಿತಿ ಬಂದಿರುವಂತದ್ದು. ಗಣೇಶ ಹಬ್ಬದ ವೇಳೆಗೆ ಎರಡು ಸಾವಿರ ರೂಪಾಯಿ ರಿಲೀಸ್ ಮಾಡಲಾಗಿದ್ದು, ಈ ಒಂದು ಹಣ ನಿಮ್ಮ ಅಕೌಂಟ್ಗೆ ಬರಬೇಕಂದರೆ ಹದಿನೈದು ದಿನಗಳ ಸಮಯಾವಕಾಶ. ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕ್ ಪಂಚಾಯತ್ ಮೂಲಕ ಪ್ರತಿಯೊಂದು ಜಿಲ್ಲೆಗೂ ಕೂಡ ಡೈರೆಕ್ಟ್ ನೇರ ನಗದು ವರ್ಗಾವಣೆ ಡಿ ಬಿ ಟಿ ಆ್ಯಪ್ ಮೂಲಕವೂ ಕೂಡ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೋಬಹುದು ಅಂತ ಇಲ್ಲಿ ಹೇಳಲಾಗಿದೆ. ಇಲ್ಲಿ ಕ್ಲಿಯರ್ ಆಗಿ ಹೇಳೋದೇನಪ್ಪಾ ಅಂದ್ರೆ ಎಲ್ಲಾ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನವರೆಗೂ ಸಮಯ ಅವಕಾಶ ಇದೆ. ಅಷ್ಟರ ಒಳಗಾಗಿ ನಿಮಗೆ ಜುಲೈ ತಿಂಗಳ ಕಂತು ಹಣ ಎರಡು ಸಾವಿರ ರೂಪಾಯಿ ಅಕೌಂಟ್ಗೆ ಬಂದು ಜಮೆ ಆಗಲಿದೆ. ಇನ್ಯಾರಿಗೆಲ್ಲ ಜೂನ್ ತಿಂಗಳ ಹಣ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಅಥವಾ ಹತ್ತನೇ ತಾರೀಕಿನ ಒಳಗಡೆ ಆ ಒಂದು ಹಣ ಕೂಡ ಬರಲಿದೆ. ಅಂದ್ರೆ ಎರಡು ಸಾವಿರ ರೂಪಾಯಿ ಜೂನ್ ತಿಂಗಳದ್ದು, ಜುಲೈ ತಿಂಗಳದ್ದು ಎರಡು ಸಾವಿರ ರೂಪಾಯಿ, ಈಗ ನಾಲ್ಕು ಸಾವಿರ ರೂಪಾಯಿ ಒಟ್ಟು ಸರ್ಕಾರದ ಕಡೆಯಿಂದ ನಿಮಗೆ ಬರಲಿದೆ ಅಂತ ಹೇಳ್ಬೋದು. ಇನ್ನು ಆಗಸ್ಟ್ ತಿಂಗಳ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಮತ್ತು ಬಿಡುಗಡೆ ಬಗ್ಗೆ ಯಾವುದೇ ರೀತಿ ಅಧಿಕೃತ ಮಾಹಿತಿ ಕೂಡ ಸಿಕ್ಕಿಲ್ಲ. ಸೊ ಆಗಸ್ಟ್ ತಿಂಗಳ ಹಣದ ಬಗ್ಗೆ ಯಾರು ಕೂಡ ಕೇಳಬೇಡಿ, ಯಾಕಂದ್ರೆ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ದಾರೆ ಆಗಸ್ಟ್ ತಿಂಗಳ ಹಣ ಬಂದಿಲ್ಲ ಅಂತ.
ವೀಕ್ಷಕರೇ, ಆಗಸ್ಟ್ ತಿಂಗಳ ಹಣ ಇನ್ನೂ ಕೂಡ ಸರ್ಕಾರದ ಕಡೆಯಿಂದ ಬಿಡುಗಡೆ ಆಗಿಲ್ಲ ವೀಕ್ಷಕರೇ. ಸೊ ಯಾರು ಕೂಡ ಇದರ ಬಗ್ಗೆ ಚಿಂತೆ ಮಾಡೋದು ಬೇಕಾಗಿಲ್ಲ. ಮತ್ತೆ ಇಲ್ಲಿ ನಿಮಗೆ ಜುಲೈ ತಿಂಗಳ ಹಣ ಬಂದ್ರೆ ಎಲ್ಲ ಕ್ಲಿಯರ್ ಆಗಿದೆ ಅಂತ ಅರ್ಥ. ನಿಮಗೆ ಎಷ್ಟು ಕಂತು ಹಣ ಬಂದಿದೆ ನಮಗೆ ಕಮೆಂಟಲ್ಲಿ ತಿಳಿಸಿ. ಜೂನ್ ತಿಂಗಳವರೆಗೂ ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ ವೀಕ್ಷಕರೇ. ಹಾಗೆ ಎರಡು ಲಕ್ಷ ಅನರ್ಹ ಫಲಾನುಭವಿಗಳನ್ನ ಪಟ್ಟಿಯಿಂದ ಕೈಬಿಡಲಾಗಿದೆ. ಟ್ಯಾಕ್ಸ್ ಪೇಯರ್ಸ್ ಹಾಗೂ ಜಿ ಎಸ್ ಟಿ ಅಕೌಂಟ್ ಇದ್ದವರು ಮತ್ತೆ ಪ್ರತಿ ವರ್ಷ ಸರ್ಕಾರಕ್ಕೆ ಟ್ಯಾಕ್ಸ್ ತುಂಬುವವರು ಅವರು ಕೂಡ ಈ ಒಂದು ಅಕೌಂಟಲ್ಲಿ ಹೆಸರು ನೋಂದಾಯಿಸಿ ಮಾಡಿಕೊಂಡಿದ್ರು. ಅವರೆಲ್ಲರ ಹೆಸರನ್ನ ಡಿಲೀಟ್ ಮಾಡಲಾಗ್ತಾ ಇದೆ. ಅನರ್ಹ ಗೃಹಲಕ್ಷ್ಮಿ ಫಲಾನುಭವಿಗಳನ್ನ ಡಿಲೀಟ್ ಮಾಡಲಾಗ್ತಾ ಇದೆ. ಇನ್ನು ವೀಕ್ಷಕರೇ, ಅಟಲ್ ಪಿಂಚಣಿ ಯೋಜನೆ ಬಗ್ಗೆಯೂ ಕೂಡ ಮಾಹಿತಿ ಬಂದಿದೆ. ಈ ಒಂದು ಯೋಜನೆಯಡಿಯಲ್ಲಿ ನೀವು ಹೆಸರು ನೋಂದಾಯಿಸಿಕೊಂಡರೆ ಕೇಂದ್ರ ಸರ್ಕಾರದಿಂದ ಇಲ್ಲಿ ಪ್ರತಿ ತಿಂಗಳು ನಿಮಗೆ ಮೂರರಿಂದ ಐದು ಸಾವಿರ ರೂಪಾಯಿವರೆಗೂ ಪಿಂಚಣಿಯನ್ನ ಪಡ್ಕೋಬಹುದು. ಹೌದು ವೀಕ್ಷಕರೇ, ಅರವತ್ತು ವರ್ಷ ಆದ ಬಳಿಕ ನಿಮಗೆ ಪಿಂಚಣಿ ಸಿಗುತ್ತೆ. ಅಟಲ್ ಪಿಂಚಣಿ ಯೋಜನೆ ಎ ಪಿ ಐ ಅಂದರೆ ನಿವೃತ್ತಿ ನಂತರ ಪಿಂಚಣಿ ಸಿಗೋ ಸರ್ಕಾರದ ಯೋಜನೆ. ನೀವು ಕೂಡ ಪ್ರತಿ ತಿಂಗಳು ಮೂರರಿಂದ ಐದು ಸಾವಿರ ರೂಪಾಯಿ ಪಡ್ಕೋಬೇಕಂದ್ರೆ ಈಗ ನಿಮ್ಮ ವಯಸ್ಸು ಏನಾದರೂ ಹದಿನೆಂಟು ವರ್ಷ ಮೇಲೆ ಇದ್ದರೆ ನಲವತ್ತು ವರ್ಷದ ಒಳಗಿನವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು ಅವರು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಮೂಲಕ ಅರವತ್ತು ವರ್ಷ ಆದ ಬಳಿಕ ಕೇಂದ್ರ ಸರ್ಕಾರ ಅವರಿಗೆ ಪ್ರತಿ ತಿಂಗಳು ಪಿಂಚಣಿ ರೂಪದಲ್ಲಿ ಹಣ ನೀಡಲಿದೆ. ಅಂದರೆ ನಿಮಗೆ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಪಿಂಚಣಿ ಪ ಬರಬೇಕಂದ್ರೆ ಅರವತ್ತು ವರ್ಷ ಆದ್ಮೇಲೆ ಮೂರು ಸಾವಿರ ರೂಪಾಯಿ ಪ್ರತಿ ತಿಂಗಳು ಬರಬೇಕಂದ್ರೆ ಹದಿನೆಂಟು ವರ್ಷ ನಿಮಗೇನಾದರೂ ಆಗಿದ್ದರೆ ಪ್ರತಿ ತಿಂಗಳು ನೀವು ಒಂದೂರ ಇಪ್ಪತ್ತಾರು ರೂಪಾಯಿ ಅಟಲ್ ಪೆನ್ಷನ್ ಯೋಜನಾದಲ್ಲಿ ಹಾಕಬೇಕು ಪ್ರತಿ ತಿಂಗಳು. ಮತ್ತೆ ನಿಮ್ದೇನಾದರೂ ಇಪ್ಪತ್ತೈದು ವರ್ಷ ಆಗಿದ್ದರೆ ಎರಡ್ನೂರ ಇಪ್ಪತ್ತಾರು ರೂಪಾಯಿ ಪ್ರತಿ ತಿಂಗಳು ಈಗಿನಿಂದಲೇ ನೀವು ಇಲ್ಲಿ ಜಮೆ ಮಾಡ್ತಾ ಬರಬೇಕು ಅಕೌಂಟಲ್ಲಿ. ಮತ್ತೆ ಮೂವತ್ತು ವರ್ಷ ಆಗಿದ್ದಲ್ಲಿ ಮುನ್ನೂರ ನಲವತ್ತೇಳು ರೂಪಾಯಿ, ಮೂವತ್ತೈದು ವರ್ಷ ಆಗಿದ್ದಲ್ಲಿ ಐದುನೂರ ನಲವತ್ಮೂರು ರೂಪಾಯಿ, ನಲವತ್ತು ವರ್ಷ ಸೇರಿದ್ರೆ ಒಂಬೈನೂರ ಎರಡು ರೂಪಾಯಿ ಪ್ರತಿ ತಿಂಗಳು. ಅಂದರೆ ನೀವೇನಾದರೂ ಇಲ್ಲಿ ಪ್ರತಿ ತಿಂಗಳು ಇನ್ವೆಸ್ಟ್ಮೆಂಟ್ ಮಾಡಿದರೆ ಅಟಲ್ ಪಿಂಚಣಿ ಯೋಜನೆಯಲ್ಲಿ ನಿಮಗೆ ಅರವತ್ತು ವರ್ಷ ತುಂಬಿದ ಮೇಲೆ ನಿಮ್ಮ ಹೆಸರಿನಲ್ಲಿ ಪ್ರತಿ ತಿಂಗಳು ಮೂರು ಸಾವಿರ ರೂಪಾಯಿ ಅಕೌಂಟ್ಗೆ ಬಂದು ಸೇರಲಿದೆ. ಸರ್ಕಾರ ಇದು ಹಾಕುತ್ತೆ. ನಿಮ್ಮ ಬ್ಯಾಂಕ್ ಮತ್ತು ಅಂಚೆ ಕಚೇರಿಯಲ್ಲಿ ಅಟಲ್ ಪಿಂಚಣಿ ಯೋಜನೆ ಫಾರ್ಮ್ ಕೊಡಿ ಅಂದ್ರೆ ಕೊಡ್ತಾರೆ. ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಮತ್ತು ಮೊಬೈಲ್ ನಂಬರ್ ಲಿಂಕ್ ಮಾಡಿ ಅದಕ್ಕೆ ನೀವು ಅರ್ಜಿಯನ್ನ ಹಾಕಬಹುದಾಗಿದೆ. ಪ್ರತಿ ತಿಂಗಳು ಕಂತು ನಿಮ್ಮ ಖಾತೆಯಿಂದ ಆಟೋ ಡೆಬಿಟ್ ಕೂಡ ಆಗುತ್ತೆ. ಅರವತ್ತು ವರ್ಷ ಆದ ಬಳಿಕ ನಿಮಗೆ ಇಲ್ಲಿ ಪೆನ್ಷನ್ ಕೂಡ ಸಿಗುತ್ತೆ ವೀಕ್ಷಕರೇ. ಮತ್ತೆ ಈಗ ಇನ್ನೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್, ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ವಾಡಿಕೆಗಿಂತ ಹೆಚ್ಚು ಮಳೆಯಾಗಲಿದೆ. ಹವಾಮಾನ ಇಲಾಖೆ ಮತ್ತೊಮ್ಮೆ ಕರ್ನಾಟಕಕ್ಕೆ ಅಲರ್ಟ್ ಕೊಟ್ಟಿದೆ. ಭೀಕರ ಮಳೆಯಿಂದಾಗಿ ಈಗಾಗಲೇ ದೇಶಾದ್ಯಂತ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿರೋ ನಡುವೆ ಸೆಪ್ಟೆಂಬರ್ನಲ್ಲೂ ಕೂಡ ಸಾಮಾನ್ಯಕ್ಕಿಂತ ಅಧಿಕ ಮಳೆ ಇಡೀ ದೇಶಾದ್ಯಂತ ಸುರಿಯಲಿದೆ ಅಂತ ಇಲ್ಲಿ ಹವಾಮಾನ ಇಲಾಖೆ ಕಡೆಯಿಂದ ಮಾಹಿತಿ ಬಂದಿರುವಂತದ್ದು. ಇನ್ನು ಕರ್ನಾಟಕದ ಮೂರು ಜಿಲ್ಲೆಗಳಿಗೆ ಮೂರು ದಿನ ಯೆಲ್ಲೋ ಅಲರ್ಟ್, ಎರಡು ದಿನ ಆರೆಂಜ್ ಅಲರ್ಟ್ ಕೂಡ ನೀಡಲಾಗಿದೆ. ಕರಾವಳಿ ಭಾಗಗಳಲ್ಲಿ ಅಂದರೆ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು, ಬೆಂಗಳೂರು, ದಾವಣಗೆರೆ, ಚಿತ್ರದುರ್ಗ ಈ ಕಡೆ ಭಾಗಗಳಲ್ಲೂ ಕೂಡ ಮೂರು ದಿನಗಳವರೆಗೂ ಭಾರೀ ಮಳೆಯಾಗಲಿದೆ ಅಂತ ಹವಾಮಾನ ಇಲಾಖೆ ಅಲರ್ಟ್ ನೀಡಿದೆ. ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲೂ ಕೂಡ ಮಳೆ ಪ್ರಮಾಣ ಜಾಸ್ತಿನೇ ಇರಲಿದೆ ಹೊರತು ಕಡಿಮೆ ಅಂತೂ ಆಗೋ ಚಾನ್ಸೇ ಇಲ್ಲ ಎಂಬುವ ಮಾತು ಹವಾಮಾನ ಇಲಾಖೆ ಕೊಟ್ಟಿರುವಂಥದ್ದು. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿರೋದ್ರಿಂದ ಕರಾವಳಿಯಲ್ಲಿ ಮತ್ತೆ ಮಳೆ ಸುರಿಯಲಿದೆ ಅಂತಾನೂ ಕೂಡ ಈಗಾಗಲೇ ಇಲ್ಲಿ ಮಾಹಿತಿ ಸಿಕ್ಕಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈಗಾಗಲೇ ನಿಮ್ಮ ಊರಲ್ಲೂ ಕೂಡ ಮಳೆ ಬರ್ತಾ ಇದ್ದರೆ ಬೇಗನೆ ಕಮೆಂಟ್ ಅಲ್ಲಿ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ. ಕೊಡಗು ಸೇರಿ ಚಿಕ್ಕಮಗಳೂರು, ಶೃಂಗೇರಿ ರಾಜ್ಯದ ಕೆಲವು ಕಡೆಗೆ ಭಾನುವಾರವೂ ಕೂಡ ಭರ್ಜರಿ ಮಳೆ ಸುರಿದಿದೆ ವೀಕ್ಷಕರೇ. ಒಂದು ಕಡೆಗೆ ಇಲ್ಲಿ ಇನ್ನೊಂದು ಗುಡುಗು ಸಿಡಿಲು ಸಹಿತ ಮಳೆ ಸುರಿಯಲಿದೆ ಅಂತಾನೂ ಕೂಡ ಹವಾಮಾನ ಇಲಾಖೆಯಲ್ಲಿ ಮಾಹಿತಿ ಕೊಟ್ಟಿರುವಂಥದ್ದು. ಒಂದನೇ ವಾರ ಕಂಪ್ಲೀಟ್ ಮಳೆ ಸುರಿಯಲಿದೆ ಕರ್ನಾಟಕದಲ್ಲಿ, ಮತ್ತೆ ಅಲರ್ಟ್. ಮತ್ತೆ ವೀಕ್ಷಕರೇ, ಬಂಗಾರದ ಬೆಲೆ ಕೇಳಿದರೆ ನೀವು ಶಾಕ್ ಆಗ್ತೀರಾ. ಮೊದಲಿಗೆ ಬಂಗಾರದ ಮೇಲೆ ಜಿ ಎಸ್ ಟಿ ಕಡಿಮೆ ಆಗುತ್ತಾ ಎಂಬ ಒಂದು ಊಹಾಪೋಹ ಸುದ್ದಿ ಈಗ ವೈರಲ್ ಆಗ್ತಾ ಇದೆ. ಹೌದು, ಕೇಂದ್ರ ಸರ್ಕಾರ ಜಿ ಎಸ್ ಟಿ ಸ್ಲ್ಯಾಬ್ಗಳಲ್ಲಿ ಭಾರಿ ಬದಲಾವಣೆ ಮಾಡಲಿದೆ. ಅದರಲ್ಲಿ ಈಗ ಆಲ್ರೆಡಿ ಬಂಗಾರಕ್ಕೆ ಮೂರು ಪರ್ಸೆಂಟ್ ತೆರಿಗೆ ಜಿ ಎಸ್ ಟಿಯನ್ನು ಹಾಕಲಾಗುತ್ತೆ. ಅಂದ್ರೆ ಈ ಒಂದು ಗೂಡ್ಸ್ ಸರ್ವಿಸ್ ಟ್ಯಾಕ್ಸ್ ಮೂರು ಪರ್ಸೆಂಟ್ ಇದ್ದದ್ದು ಎರಡೂವರೆ ಪರ್ಸೆಂಟ್ ಅಥವಾ ಎರಡು ಪರ್ಸೆಂಟ್ ಮಾಡಬಹುದು ಎಂಬ ಒಂದು ಲೆಕ್ಕಾಚಾರ ತಜ್ಞರು ಕೊಟ್ಟಿದ್ದಾರೆ. ಆದ್ರೆ ಇನ್ನೂ ಅಧಿಕೃತವಾಗಿ ಬಂದಿಲ್ಲ. ಅದಕ್ಕೂ ಮುಂಚೆ ಬಂಗಾರ ಸಾರ್ವಜನಿಕರಿಗೆ ಮತ್ತು ಅದರಲ್ಲೂ ಮಹಿಳೆಯರಿಗೆ, ಬಂಗಾರ ಪ್ರಿಯರಿಗೆ ಶಾಕ್ ಕೊಟ್ಟಿದೆ. ಎದಕ್ಕಂದ್ರೆ ಈಗ ಜಿ ಎಸ್ ಟಿ ಇನ್ನೂ ಕಡಿಮೆ ಆಗಿಲ್ಲ. ಅದಕ್ಕೂ ಮುಂಚೆ ಬಂಗಾರದ ಬೆಲೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಸಾರ್ವಕಾಲಿಕ ದಾಖಲೆ ಮುರಿದ ಬಂಗಾರ, ಹೌದು, ಒಂದು ಲಕ್ಷ ಐದು ಸಾವಿರದ ಎಂಟುನೂರು ರೂಪಾಯಿಗೆ ಬಂದಿದೆ. ಹತ್ತತ್ರ ಒಂದು ಲಕ್ಷ ಆರು ಸಾವಿರ ರೂಪಾಯಿನೇ ಆಗಿದೆ ಅಂತಾನೆ ತಿಳ್ಕೊಳ್ಳಿ. ಬಂಗಾರದ ಬೆಲೆಯಲ್ಲಿ ಬಂಪರ್ ಏರಿಕೆ, ಇಷ್ಟೊಂದು ಏರಿಕೆ ಇದು ಇತಿಹಾಸದಲ್ಲೇ ಮೊದಲ ಬಾರಿಗೆ ಭಾರತದಲ್ಲಿ ಒಂದು ಲಕ್ಷ ಆರು ಸಾವಿರ ರೂಪಾಯಿ ಗಡಿ ಟಚ್ ಆಗಿದೆ. ಈಗ ಒಂದು ಲಕ್ಷ ಹತ್ತು ಸಾವಿರ ಗಡಿಯತ್ತ ಬಂಗಾರದ ಬೆಲೆ ಸಾಗ್ತಾ ಇದೆ. ಗ್ರಾಫ್ ಅಪ್ ಮೇಲೆ ಅಪ್ ಬರ್ತಾ ಇದೆ. ಗ್ರಾಫ್ ಅಂತೂ ಇಳಿಕೆ ಕಾಣ್ತಾ ಇಲ್ಲ, ಗ್ರಾಫ್ ತುಂಬಾ ಏರಿಕೆ ಆಗ್ತಾ ಇದೆ. ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಗಡಿನೂ ದಾಟಬಹುದು ಅಂತ ತಜ್ಞರು ಹೇಳಿದ್ದಾರೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ತೊಂಬತ್ತು ಸಾವಿರ ರೂಪಾಯಿ ಅಂದ್ರೆ ತೊಂಬತ್ತೇಳು ಸಾವಿರದ ಐವತ್ತು ರೂಪಾಯಿ ಆಗಿದೆ, ಭರ್ಜರಿ ಏರಿಕೆ. ಹದಿನೆಂಟು ಕ್ಯಾರೆಟ್ ಚಿನ್ನವು ಕೂಡ ಎಪ್ಪತ್ತೆರಡು ಸಾವಿರ ರೂಪಾಯಿ ಅಂದ್ರೆ ಎಪ್ಪತ್ತೊಂಬತ್ತು ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಆಗಿದೆ. ಇದಕ್ಕೆಲ್ಲ ಬಿಡಿ, ಇಲ್ಲಿ ಸಿಲ್ವರ್ ಅಂದ್ರೆ ಬೆಳ್ಳಿ ರೇಟ್ ಕೂಡ ಇಲ್ಲಿ ಭರ್ಜರಿ ಏರಿಕೆ. ಬೆಳ್ಳಿ ಪ್ರಮಾಣವು ಕೂಡ ಒಂದು ಕೆಜಿಗೆ ಒಂದು ಲಕ್ಷ ಇಪ್ಪತ್ತಾರು ಸಾವಿರ ರೂಪಾಯಿ ಆಗಿದೆ ವೀಕ್ಷಕರೇ. ಬನ್ನಿ, ಈಗ ಇನ್ನೊಂದು ಬಿಗ್ ಅಪ್ಡೇಟ್ ಬಂದಿದೆ. ನಮ್ಮ ಭಾರತದಲ್ಲಿ ಜಿ ಎಸ್ ಟಿ ಸ್ಲ್ಯಾಬ್ಗಳನ್ನು ಬದಲಾವಣೆ ಮಾಡಲು ಕೇಂದ್ರ ಸರ್ಕಾರ ಮುಂದಾಗ್ತಾ ಇದೆ. ಈ ಮೂಲಕ ಬೆಲೆಗಳಲ್ಲಿ ಭಾರಿ ಏರುಪೇರು ಆಗಲಿದೆ. ಅಂದರೆ ಈಗ ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್ ಹಾಗೂ ಇಪ್ಪತ್ತೆಂಟು ಪರ್ಸೆಂಟ್ ಈ ನಾಲ್ಕು ಸ್ಲ್ಯಾಬ್ ರೇಟ್ಗಳು ಇದ್ದಾವೆ. ನಮ್ಮ ಭಾರತದಲ್ಲಿ ಯಾವುದೇ ರೀತಿ ಒಂದು ಜಿ ಎಸ್ ಟಿ ಬೇಕಂದ್ರೆ ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹತ್ತು ಪರ್ಸೆಂಟ್ ಈ ಥರ ರೇಟ್ಗಳು ಇದ್ದಾವೆ. ಅದರಲ್ಲಿ ಈಗ ಕೆಲವೊಂದು ಬದಲಾವಣೆ ಮಾಡಲಿದ್ದಾರೆ, ಕೆಲವು ಸ್ಲ್ಯಾಬ್ಗಳನ್ನು ತೆಗೆದು ಹಾಕಲಿದ್ದಾರೆ. ಹೌದು, ಈಗಿರುವ ನಾಲ್ಕು ಸ್ಲ್ಯಾಬ್ಗಳು ಐದು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್ ಟ್ಯಾಕ್ಸ್ಗಳನ್ನ ಎರಡು ಸ್ಲ್ಯಾಬ್ಗಳಲ್ಲಿ ವಿಂಗಡಣೆ ಮಾಡಲಿದ್ದಾರೆ. ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್ ಹಾಗೂ ನಲವತ್ತು ಪರ್ಸೆಂಟ್ ಲಕ್ಸರಿಯಸ್ ಗೂಡ್ಸ್ಗಳಿಗೆ ಮಾಡಲಿದ್ದಾರೆ ಎಂಬ ಮಾಹಿತಿ ಬಂದಿದೆ. ಈ ತರ ಮಾಡಿದ್ದೇ ಆದಲ್ಲಿ ಕರ್ನಾಟಕಕ್ಕೆ ಹದಿನೈದು ಸಾವಿರ ಕೋಟಿ ರೂಪಾಯಿ ನಷ್ಟವಾಗುತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ನಷ್ಟವನ್ನ ಐದು ವರ್ಷದವರೆಗೂ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಭರಿಸಬೇಕು ಅಂತ ನರೇಂದ್ರ ಮೋದಿಜಿಯವರಿಗೆ ಕೇಂದ್ರ ಸರ್ಕಾರಕ್ಕೆ ಸಿದ್ದರಾಮಯ್ಯನವರು ಇಲ್ಲಿ ಒತ್ತಾಯ ಕೂಡ ಇಲ್ಲಿ ಮಾಡಿರುವಂಥದ್ದು. ಅಂದರೆ ಜಿ ಎಸ್ ಟಿ ಸ್ಲ್ಯಾಬ್ನ ಕಡಿಮೆ ಮಾಡೋದ್ರಿಂದ ಇಲ್ಲಿ ಜನಸಾಮಾನ್ಯರಿಗೆ ಒಂದು ಭರ್ಜರಿ ಗಿಫ್ಟ್ ಅಂತಾನೆ ಹೇಳ್ಬೋದು. ಎದಕ್ಕಂದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ರೇಟ್ಗಳಲ್ಲಿ ಇಳಿಕೆ ಕಾಣ್ಬೋದು ನಾವು ಅಂತ ಇಲ್ಲಿ ಕೇಳಲಾಗಿದೆ. ಮತ್ತೆ ಹೈಯೆಸ್ಟ್ ರೇಟ್ ಅಂದರೆ ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ಟ್ಯಾಕ್ಸ್ ರೇಟ್ಗಳನ್ನು ನಲವತ್ತು ಪರ್ಸೆಂಟ್ ಮಾಡಲಿದ್ದಾರೆ. ಅಂದರೆ ಲಕ್ಸರಿಯಸ್ ಗೂಡ್ಸ್ಗೆ ಹನ್ನೆರಡು ಪರ್ಸೆಂಟ್ ಹೆಚ್ಚುವರಿ ತೆರಿಗೆ, ಶ್ರೀಮಂತರಿಗೆ ಮತ್ತಷ್ಟು ಬರೆ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ಡೊನಾಲ್ಡ್ ಟ್ರಂಪ್ ಅವರು ಕೂಡ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆಯನ್ನು ಹಾಕಿರೋದು ನಿಮಗೆಲ್ಲ ಗೊತ್ತೇ ಇದೆ. ಇಪ್ಪತ್ತೈದು ಪರ್ಸೆಂಟ್ ಟ್ರೇಡ್ ಟಾರಿಫ್ ಆಗಿದ್ರೆ ಇಪ್ಪತ್ತೈದು ಪರ್ಸೆಂಟ್ ದಂಡದ ರೂಪದಲ್ಲಿ ಟ್ಯಾಕ್ಸ್ ಅನ್ನ ಭಾರತದ ಮೇಲೆ ಹಾಕಿದ್ದರು. ಆದ್ರೆ ಈಗ ನರೇಂದ್ರ ಮೋದಿಜಿಯವರು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ಗೆ ಒಂದು ಟಕ್ಕರ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಉಭಯ ರಾಷ್ಟ್ರಗಳ ಚೀನಾ ಹಾಗೂ ರಷ್ಯಾ ಜೊತೆಗೆ ನರೇಂದ್ರ ಮೋದಿಜಿಯವರು ಮಾತುಕತೆ ಆಡಿದ್ದಾರೆ. ರಷ್ಯಾದಿಂದ ತೈಲ ಆಮದು ಮಾಡಿಕೊಳ್ಳಬೇಡಿ ಅಂತ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಬೆದರಿಕೆ ರೂಪದಲ್ಲಿ ಮಾತು ಹೇಳಿದ್ರು. ಅದಕ್ಕೆ ನರೇಂದ್ರ ಮೋದಿಜಿಯವರು ಆಗಲ್ಲ ಅಂತ ಎಂಬ ರಿಪ್ಲೈ ಕೂಡ ಮಾಡಿದ್ರು. ಅದೇ ತರ ಈಗ ನರೇಂದ್ರ ಮೋದಿಜಿಯವರು ಖುದ್ದು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರ ಜೊತೆಗೆ ಮಾತನಾಡಿ ನಲವತ್ತೈದು ನಿಮಿಷಗಳ ಕಾಲ ಚರ್ಚೆ ಕೂಡ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಚೀನಾ ಅಧ್ಯಕ್ಷರು ಕೂಡ ನಾವು ಸ್ನೇಹಿತರು, ವೈರಿಗಳಲ್ಲ ಅಂತ ನರೇಂದ್ರ ಮೋದಿಜಿಯವರಿಗೆ ಹೇಳಿದ್ದಾರೆ. ಅಂದ್ರೆ ಈಗ ಭಾರತ ಮತ್ತು ಚೀನಾ ನಡುವೆ ಸಂಬಂಧ ಮತ್ತೆ ಗಟ್ಟಿ ಆಗ್ತಾ ಇದೆ. ಡ್ರ್ಯಾಗನ್ ಆನೆ ಒಂದಾಗಿ ನರ್ತಿಸಲಿ ಮೋದಿಗೆ ಚೀನಾ ಅಧ್ಯಕ್ಷ ಜಿನ್ಪಿಂಗ್ ಕರೆ ಕೊಟ್ಟಿದ್ದಾರೆ. ಇವತ್ತಿಗೆ ಇಷ್ಟ ಆಗಿತ್ತು ವಿಡಿಯೋ. ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.